ಈ ಮೂರು ಚುನಾವಣೆಗೆ ಕಾಂಗ್ರೆಸ್ ಗೆದ್ದಿದ್ರು ಕೂಡ ಸರ್ಕಾರ ಹಣದ ಮೋಟೆಯನ್ನು ತೆಗೆದುಕೊಂಡು ಬಂದು ಚುನಾವಣೆ ಮಾಡಿದೆ ಅಂತ ಹೇಳಿ ಬೊಮ್ಮಾಯ ಆರೋಪ ಮಾಡಿದ್ದಾರೆ ಉಪ ಚುನಾವಣೆಯಲ್ಲಿ ಹಣದ ಹೊಳೆಯ ಹರಿದ ಎಲೆಕ್ಷನ್ ಕಮಿಷನ್ ಯಾರ ಇರೋದು ಅಂದ್ರೆ ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ ಅಂತ ಅವರು ಅರ್ಥ ಹಾಗಾಗಿ ಮಹಾರಾಷ್ಟ್ರದಲ್ಲಿ ಗೆದ್ದರೆ ನಾನು ಹೇಳಕ್ ಹೋಗಲ್ಲ ಏಳು ಬಾರದು ಏಳು ಇಲ್ಲ ಮಹಾರಾಷ್ಟ್ರದಲ್ಲಿ ನೂರ ನಲ್ವತ್ತೊಂಬತ್ತಕ್ಕೆ ನೂರ ಇಪ್ಪತ್ತೈದು ಸೀಟ್ ಗೆದ್ಬಿಟ್ರಲ್ಲ ಬಿಜೆಪಿಯವರು ಹೆಂಗಿದ್ರು ಹೇಳಪ್ಪ ನೀನೆ ನಲವತ್ತೊಂಬತ್ತು ತಗೊಂಡಿದ್ದ ಗೆದ್ದಿದ್ದಾರೆ ಇನ್ನು ಇಪ್ಪತ್ನಾಲ್ಕು ಸೀಟ್ ನಲ್ಲಿ ಮಾತ್ರ ಸೋತಿದ್ದಾರೆ ಎಷ್ಟು ಪರ್ಸೆಂಟ್ ಆಯ್ತು ಆಯ್ತು ಪ್ಲಸ್ ಮತ್ತೆ ಬಿಟ್ರು ಸಜಬ್ ಬಹುಮಾಯ್ ಸೋತು ಬಿತ್ತು ಮುಖ್ಯಮಂತ್ರಿ ಆಗಿದವರು माजी ಮುಖ್ಯಮಂತ್ರಿ ಆಗಿದವರು ಅವರ ಮಗ ಸೋತು ಬಿಡಿದಾರೆ ಈ ಸೋತು ಬಿತ್ತು ದುಡ್ಡು ಕಚ್ಚ ಬಾಡ್ಬಿಟ್ರು ಕಾಂಗ್ರೆಸ್ ನವರು ಅದರಿಂದ गिरಬಿಟ್ರು ಅಂತಂದ್ರೆ ಅದ ನಂಬಕೊಳ್ಳಲ್ಲ ಜನ ಜನ ಬುದ್ಧಿವಂತ ಳರ ಜನರೂತನ ಮತದಾರರನ್ನ ದಡ್ಡಲ್ ಮಾಡಕ ಆಗಲ್ಲ ನಾವು ಸರ್ ಈ ಪರಿತಾಂಶ ಬಿಟಿಪಿ ಜೊತೆ ಸೇರಿ ಮೈತ್ರನ ಜನರ ಸ್ಟ್ರೆಸ್ಟರ್ ತಿದ್ದಾರೆ ಅಂತ ಇಲ್ಲ ನೋಡಿ ಅವಿಬ್ಬರು ಸೋರ್ಸಿದ್ದಾರೆ ಕೆಲ ಸರ್ ಕುಟುಂಬ ರಾಜಕಾರಣದ ಪದ ಸರಿಯಿಲ್ಲ ಅಂತ ಸೋಲ್ಸಿದ್ದಾರೆ ಅಲ್ವಾ ಸರ್ ಕುಟುಂಬ ರಾಜಕಾರಣದ ವಿರುದ್ಧ ಮತದಾರ ನಿರ್ಣಯ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ ಆ ಕುಟುಂಬ ರಾಜಕಾರಣದ ಮತದಾರ ನಿರ್ಣಯ ಕೊಟ್ಟಿದ್ದಾರೆ ಒತ್ತಾರೇ ಅವರ ಅಪಪ್ರಚಾರ ಮತ್ತೆ సు ఆరో సోల్గొండి సార్ మాట్లాడ్రీ ఇవ్ మాట్లాడతారు మాత్రం జన ఉత్తర కొట్టవరల్ నేను హి జన ఉత్తర ಈಗ ಸರ್ ಈಗ ನೀವು ಹೇಳ್ತಾ ಇದ್ರೆ ಉಪಚುನಾವಣೆ ಗೆದ್ದು ಶಕ್ತಿ ಬರುತ್ತೆ ಶಕ್ತಿ ಬರ್ತಾ ಈ ಶಕ್ತಿ ಬಂದಿದೆ ಸರ್ ಈಗ ಮೂರು ಉಪಚುನಾವಣೆ ಗೆದ್ದ ಮೇಲೆ ಬರುತ್ತೆ ಸಾಮಾನ್ಯವಾಗಿ ಸುಳ್ಳು ಏಳವರಿಗೆ ತಕ್ಕ ಪಾಠ ಮೇಲೆ ನಮ್ಗೆ ಶಕ್ತಿ ಬರಲೇಬೇಕಲ್ಲ ಸರ್ ಈಗ ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ನಮ್ ಸಿದ್ದರಾಮಯ್ಯ ಮೂರು ವರ್ಷ ಸಮಸ್ಯೆ ಇಲ್ಲ ಅಂತ ನಿಮ್ ಕಾರ್ಯಕರ್ತರು ಮಾತಾಡ್ಕೊಂತರು ನಮ್ ಕಾರ್ಯಕರ್ತರು ಯಾರ ಯಾರು ಜನ ನಮಗೆ ನಮ್ಮ ನಮ್ಮ ಅಭಿವೃದ್ಧಿ சரிய ஜன நம்ம அபிவ் கெல்சாண்டி யோஜனைகள நம்ம சித்தாந்தவன் திர்ஸ் காரணம் कलेक्टिव रेस्पाबाव नंबर वन अमां दि ईक्वल नंबर वन अमा दि ईक्वल कौन मिनिस्टर्स it मीन <laughs> कौल मिनिस्टर्स अंदर कलेक्टिव रेस्पासीबिटी कलेक्टिव रेस्पाबिटी सदराम चीफ मिनिस्टर इस नंबर वन अमान इक्वल्स